ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹತ್ತರಗಿ ಟೋಲ್ ಬಳಿ ಕಲ್ಲು ತೂರಾಟ ಪ್ರಕರಣದಲ್ಲಿ ಗಂಭೀರವಾಗಿ ಗಾಯಗೊಂಡು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಪೊಲೀಸ್ ಸಿಬ್ಬಂದಿಗಳ ಆರೋಗ್ಯವನ್ನು ADGP Hitendra R ಶನಿವಾರ ಆರೋಗ್ಯ ವಿಚಾರಿಸಿದರು.
ಯಾಕೆ ನಮ್ಮವ್ರು ಯಾಕೆ ಹೆಲ್ಮೆಟ್ ಕೇಂದ್ರ ಏನು ಇಟ್ಕೊಂಡು ಯಾಕೆ ಮಾಡ್ಬೋದು?
ಇಲ್ಲ ಸರ್, ಅವ್ರು ಮೊದಲ ಸೈಲೆಂಟ್ ಆಗಿ ಒಂದ್ ನಾಲ್ಕೈದು ಸಲ ಅವ್ರಿಗೆ ಎಲ್ಲ ಮಾಡಿವಿ ಸರ್. ಸಡನ್ ಆಗಿ ಆ ಕಡೆ ಒಂದು ಸಂಕೇಶ್ವರದಿಂದ ಒಂದಿಷ್ಟು ಟ್ರ್ಯಾಕ್ಟರ್ ಬಂದು ಅವ್ರು ಅಲ್ಲಿ ಬ್ಲಾಕ್ ಮಾಡಿದ ತಕ್ಷಣ ಪೂರಾ ಬ್ಲಾಕ್ ಆಗ್ತಾರೆ ಈ ಕಡೆ ಆ ಕಡೆ ಸೈಡ್ ಸರ್. ನಾವೆಲ್ಲ ಇದು ಮಾಡ್ಬಿಡಿದಾಗ ಅವ್ರು ಹೋಗಿ ಅಂತೇಳಿ ಬಂದ್ರು ಸರ್ ಅವರು. ಅವಾಗ ಒಂದ್ ನಾಲ್ಕೈದು ಮಂದಿಗೆ ಲಿಫ್ಟ್ ಮಾಡಿ ಸರ್. ಅವ್ರನ್ನ ರೈತರನ್ನ ಯಾರು ಮುಟ್ಟಿಲ್ಲ ಸರ್. ರೈತರಿಗೆಲ್ಲ ಕನ್ವಿನ್ಸ್ ಮಾಡಿ ಹೇಳಿ, ನಿಮ್ಗೆ ಏನು ತೊಂದರೆ ಇಲ್ಲ, ನಿಮ್ ನೀವು ಮಾಡಾಕತ್ತೀರಿ, ನೀವು ಇಲ್ಲಿದಂತ ಹೇಳಿ, ಈಗ ಏನ್ ಎಕ್ಸ್ಟ್ರಾ ಬಂದಿದ್ರಲ್ಲ ಅವ್ರನ್ನ ಮಾಡೋ ಮಾಡಾಕ ಮಾಡಿವಿ ಸರ್. ಆ ಟೈಮ್ ಅವರು ಸಡನ್ ಆಗಿ ಇದು ಮಾಡಿದ್ರು.
ಪ್ರಿವೆಂಟಿವ್ ಅರೆಸ್ಟ್ ಮಾಡಕ್ಕೆ ಹೋದ್ರೆ ಮಾಡಿದೆ ಕಲ್ಲು ಹೊಡೆದು.
Yes yes
sir, actually ಆ ರೈತರೇ ಹೇಳಿದ್ರು ಸರ್, ಅವ್ರು ಕುಡ್ಕೊಂಡು ಕೂತಿದ್ರು sir, and they were instigating others sir.
yes sir.
ಆ ರೈತರು ಗ್ರೂಪ್ನವರು ಒಬ್ರು ಹೇಳಿದ್ರು ಸರ್, ಅವ್ರು ನಮ್ಮವರಲ್ಲ, ಅವ್ರನ್ನ ತಗೊಂಡು ಹೋಗ್ರಿ ಅಂತಂದು ಅವರೇ ಹೇಳಿದ್ರು ಸರ್.
ಅವ್ರು ತೆಗೀರಿ ಅಂತ ಅವ್ರು ಬಂದ್ ಮಾಡಿ ಇನ್ಸ್ಟ್ರಕ್ಟ್ ಮಾಡೋ ಅಲ್ಲಿ ಮಟ್ಟ ನಾವು ಸುಮ್ಮನೆ ಇದ್ವಿ ಸರ್, ನೋಡೋಣ ತಡ್ರಿ ನೋಡೋಣ ಅಂತ ಹೇಳಿ ಸರ್. ಬಟ್ ಅವ್ರೆಲ್ಲಾರು ನೀವು ಅವ್ರನ್ನ ತೆಗೀರಿ ತೆಗೀರಿ ಅಂತಂದ್ರು ಆಯ್ತು, ನೀವು ಒಂದ್ ಕಡೆ ಆಗ್ರಿ ಅಂತ ಅವ್ರನ್ನೆಲ್ಲ ಸರಿ ಎಲ್ಲ ಸರಿ ಮಾಡಿ ಇದನ್ನು ಮಾಡಕ್ ಹೋದಾಗ ಅವರು ಇದು ಮಾಡಿದ್ರು. ಮತ್ತೆ ಅದು ಅನ್ಫಾರ್ಚುನೇಟ್ ಆಗಿ
ಅವ್ರು ಯಾರು? ಅವ್ರ ಹೆಸರು ಹೆಸರು ನೋಟ್ ಡೌನ್ ಆಗಿದಾವ?
ಸರ್, ನಾವು ಹನ್ನೆರಡು ಜನ ಪಿಕಪ್ ಮಾಡಿದ್ರು ಹೆಸರು ನೋಡೋಣ ಇದೆ ಸರ್. ಆ ಹನ್ನೆರಡು ಜನರು ಅವ್ರ ಜೊತೆ ಯಾರು ಬರ್ತಿದ್ರು ಅನ್ನೋದನ್ನ ಐಡೆಂಟಿಫೈ ಮಾಡಿ, ಮತ್ತೆ we got some beautiful video sir and photograph sir. ಅದ್ರಲ್ಲಿ ಐಡೆಂಟಿಫಿಕೇಶನ್ ಪ್ರೊಸೆಸ್ ಜಾರಿಯಲ್ಲಿದೆ ಸರ್.
ಯಾರು ಮಿಸ್ಸಿಂಗ್?
ಎಸ್.
Hattargi ಟೋಲ್ ಗೇಟ್ ಬಳಿ ನಿನ್ನೆ ನಡೆದ ಕಬ್ಬು ಹೋರಾಟದ ಗಲಾಟೆಯಲ್ಲಿ ಸುಮಾರು ಐದಕ್ಕೂ ಹೆಚ್ಚು ಪೊಲೀಸರು ಗಾಯಗೊಂಡಿದ್ದರು. ಬೆಳಗಾವಿಗೆ ಆಗಮಿಸಿದ್ದ ಎಡಿಜಿಪಿ ಹಿತೇಂದ್ರ ಖಾಸಗಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡಿರುವ ಪೊಲೀಸರಿಗೆ ಆತ್ಮಸ್ಥೈರ್ಯ ತುಂಬಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಘಟನೆಯಲ್ಲಿ ನಮ್ಮ ಹನ್ನೊಂದು ಸಿಬ್ಬಂದಿ ಗಾಯಗಳಾಗಿವೆ. ಯಾವುದೇ ರೀತಿ ಅಹಿತಕರ ಘಟನೆ ನಡೆಯಬಾರದು ಎಂದು ಅಂದ್ಕೊಂಡಿದ್ವಿ, ಆದರೂ ನಡೆದಿದೆ. ಹಾಗಾಗಿ ನಾನೇ ಖುದ್ದಾಗಿ ರಾತ್ರಿ ಬೆಳಗಾವಿಗೆ ಬಂದಿದ್ದೇನೆ. ನಮ್ಮ ಸಿಬ್ಬಂದಿಯ ಆರೋಗ್ಯ ವಿಚಾರಿಸಿದ್ದೇನೆ ಎಂದರು. ಘಟನಾ ಸ್ಥಳದಲ್ಲಿದ್ದ ನಲವತ್ತರಿಂದ ಐವತ್ತು ಸಿಸಿಟಿವಿ ಪರಿಶೀಲನೆ ನಡೆಸುತ್ತಿದ್ದೇವೆ. ಈಗಾಗಲೇ ಘಟನೆ ಕುರಿತು ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರೈತರ ಪ್ರತಿಭಟನೆಯಲ್ಲಿ ಒಂದು ದೊಡ್ಡ ಮಾಬು ಕ್ರಿಯೇಟ್ ಆಗಿರುವುದರಿಂದ ಘಟನೆಯಾಗಿದೆ ಎಂದರು.
ರೀ, ನಮ್ಮವ್ರಿಗೆ ಹನ್ನೊಂದು ಜನಕ್ಕೆ ನಿನ್ನೆ ಕಲ್ಲು ತೂರಾಟದಲ್ಲಿ ಗಾಯ ಆಗಿದೆ. ಅದರಲ್ಲಿ ಇಬ್ಬರು ಇನ್ನೂ ಇನ್ಪೇಷಂಟ್ ಇದ್ದಾರೆ. ಒಬ್ಬರಿಗೆ ಫ್ರ್ಯಾಕ್ಚರ್ ಆಗಿದೆ, ಒಬ್ಬರಿಗೆ ಇಬ್ಬರಿಗೆ ಹೆಡ್ ಇಂಜುರಿ ಇದೆ. ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿದೆ, ಎಲ್ಲ ಅವ್ರಿಗೆ ಈಗ ಸೂಕ್ತ ಚಿಕಿತ್ಸೆ ಎಲ್ಲ ಕೊಡಲಾಗ್ತದೆ. ನಾವು ಈ ಬಗ್ಗೆ ಅಲ್ಲಿ Yamakanamaradi police station ಲ್ಲಿ ಒಂದು ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಯಾರು ಕಲ್ಲು ಹೊಡೆದಿದ್ದಾರೆ ಅವ್ರಿಗೆ ಆ ವಿಡಿಯೋಗಳೆಲ್ಲ ಕೆಲವಿದ್ದಾವೆ, ಅದನ್ನು ನೋಡಿಕೊಂಡು ಅವ್ರನ್ನ ಮುಂದಿನ ದಸ್ತಗಿರಿ ಮಾಡೋ ಪ್ರಕ್ರಿಯೆಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಅಲ್ಲಿ ಗೋ ಮಾಬಿತ್ತು, ಮಾಬಲ್ಲಿ ಎಲ್ಲರೂ ಕಲ್ಲು ಹೊಡೆದ್ರು ಅಂತ ಹೇಳ್ತಾ ಇಲ್ಲ ನಾವು. ಮತ್ತು ಅಲ್ಲಿ ಯಾರ್ಯಾರು ಅಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಫೋಟೋಸು ವಿಡಿಯೋಸ್ ನಮಗೆ ಸಿಕ್ಕಿದ್ದಾವೆ, ಅದು ನೋಡಿಕೊಂಡು ಸಾಕ್ಷಿ ಆಧಾರ ಆಧರಿಸ್ಬಿಟ್ಟು ಯಾರ್ಯಾರು ಮಾಡಿದಾರೆ ಅವ್ರಿಗೆ ಮಾತ್ರ ಅರೆಸ್ಟ್ ಮಾಡ್ತೀವಿ.
ಅದು ಕಿಡಿಗೇಡಿಗಳು ಎಂಟ್ರಿ ಆಗಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಅದೇ ಅದೇ ರೀ, ಈಗ ಅದೇನಕ್ಕೆ ಉತ್ತರ ಹೇಳ್ತಾ ಇದ್ವಿ ನಾವು. ಎಲ್ಲರೂ ಬಂದಿದ್ದ ರೈತರೆಲ್ಲ ಗಲಾಟೆ ಮಾಡಿದ್ರು ಅಂತ ನಾನು ಹೇಳಕ್ಕೆ ಹೇಳಿಕೆ ಆ ರೀತಿ ಹೇಳಿಕೆ ಕೊಡೋಕೆ ಹೋಗ್ತಾ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ ಸಾ ಏನು ವಿಡಿಯೋ ಫೋಟೋಗಳು ನೋಡಿಕೊಂಡು ಸಾಕ್ಷಿ ಆಧರಿಸಿ ಅವ್ರಿಗೆ ಮಾತ್ರ ಅರೆಸ್ಟ್ ಮಾಡೋಕ್ಕೆ ಬರುತ್ತೆ.
ಅಂದ್ರೆ ಸಾಕಷ್ಟು ರೈತರು ಮುಖಂಡರು ಕೂಡ ಆ, ಅವರನ್ನ ಅಂದ್ರೆ ಸರ್ವಿಸ್ ರೋಡಿಗೆ ಕರ್ಲಿಕ್ಕೆ ಮೈಕೆಲ್ಲ ಅನೌನ್ಸ್ ಮಾಡಿದ್ರು ಕೂಡ ಕೆಲವರು ಬೇಕಂತಾನೆ ರೋಡಲ್ಲಿ ಕುತ್ಕೊಂಡು ಮಾಡಿರೋ ಅಂದ್ರೆ ಪ್ರೊವೋಕ್ ಮಾಡಿದಾರ ಅಂತ ಅನ್ಸುತ್ತೆ ಸರ್ ಅದು.
ಅಲ್ಲ, ಉದ್ದೇಶಪೂರ್ವಕವಾಗಿ ಕಲ್ಲು ತೂರಾಟ ಆಗಿದೆ ಅಂತ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇರೋದು. ಇದು ಯಾವ ಕಾರಣಕ್ಕಾಯಿತು ಅದನ್ನೆಲ್ಲ ಅದನ್ನು ತನಿಖೆ ಮುಗಿದ ಮೇಲೆ ನಾವು ಅದಕ್ಕೆ ಉತ್ತರ ಹೇಳಬೇಕಾಗ್ತದೆ. ಈಗ ಅವರು ಕೆಲವೆಲ್ಲ ವಿಡಿಯೋಗಳು ಫೋ ಫೋಟೋಗಳೆಲ್ಲ ಅಲ್ಲೇ ಕಲೆಕ್ಟ್ ಮಾಡಿದ್ದಾರೆ ನಮ್ಮವರು. ಅದನ್ನು ಅದನ್ನು ಆಧರಿಸಿ ಮುಂದಿನ ಪ್ರಕ್ರಿಯೆ ನಡೀತದೆ.
ಸರ್, ಸಾಕಷ್ಟು ಪೊಲೀಸರು ಸಂಯಮನ ಕಳ್ಕೊಳ್ಳಿಲ್ಲ ಸರ್. ಎಷ್ಟೋ ಅವ್ರನ್ನ ಸೈಡಿಗೆ ಕರ್ಕೊಂತ ಕೆಲಸನೂ ಕೂಡ ಮಾಡಿದ್ರು
ಅಲ್ಲ, ಸರ್ಕಾರ ಸ ಇಲಾಖೆಯ ನಿರ್ ಇಲಾಖೆಯ ನಿರ್ದೇಶನ ಅದೇ ಥರ ಇತ್ತು. ರೈತರದ್ದು ಪ್ರತಿಭಟನೆ ಏನಿದೆ ಅದನ್ನು ಸೂಕ್ಷ್ಮವಾಗಿದೆ, ಹಾಗಾಗಿ ಸಮಯವಾಗಿ ಅದಕ್ಕೆ ಬಂದೋಬಸ್ತ್ ಮಾಡಬೇಕಂತಲೇ ಇತ್ತು. ಭಾಳ ಜನ ಅದಕ್ಕೆ ಅವರು ಲಾಠಿ ಕೂಡ ಅವ್ರನ್ನ ತಾರು ಅವ್ರಿಗೆ ಇಶ್ಯೂ ಮಾಡಿರಲಿಲ್ಲ ನಿನ್ನೆ. ಆದರೂ ಕೂಡ ಇದೊಂದು ಹತ್ತರಗಿನಲ್ಲಿ ಒಂದು ಘಟನೆ ಏನು ಎರಡು ಮಧ್ಯಾಹ್ನ ಎರಡು ಗಂಟೆಗಾಗಿದೆ. ಅದು ಅದ್ರ ಬಗ್ಗೆ ಸೂಕ್ತ ತನಿಖೆ ನಡೆದು ಯಾರಿದ್ದಾರೆ ಅವರು ಎಲ್ಲರೂ ನಮ್ಮ ಮುಂದಿನ ಕ್ರಮ ಜರುಗಿಸ್ತೀವಿ ಅವ್ರ ಮೇಲೆ.
ಸರ್. ತಾವು ಈಗೇನು ಸ್ಪಾಟಿಗೆ ವಿಸಿಟ್ ಮಾಡಿದ್ರು?
ಅದೇ ನಾನು ಅದಕ್ಕೆ ನಿನ್ನೆ ರಾತ್ರಿನೇ ಬಂದೆ. ನಾನು ಬಂದು ಇಲ್ಲಿ ಈಗಾಗಲೇ ಅನೌನ್ಸ್ಮೆಂಟ್ ಆದಮೇಲೆ ಐವತ್ತೆರಡು ಜಾಗಗಳಲ್ಲಿ ಏನು ಪ್ರತಿಭಟನೆ ನಡೀತಾ ಇತ್ತು, ಅದರಲ್ಲಿ ಆಗಲೇ ಭಾಳಷ್ಟು ಕಡೆ ಪ್ರತಿಭಟನೆಗಳು ಮುಗಿದಿದ್ದಾವೆ. ಏಳು ಕಡೆ ಮಾತ್ರ ಇನ್ನೂ ಪ್ರತಿಭಟನೆ ನಡೀತಾ ಇದೆ. ಅದು ಸಕ್ಕರೆ ಸಚಿವರು ಬಂದ ಮೇಲೆ ಅದನ್ನು ಕೂಡ ಅವರು ಮಾತಾಡಿದ ಮೇಲೆ ಅದನ್ನು ಕೂಡ ಮುಗಿಯೋದಕ್ಕೆ ಅಂತ ಅಂತ ನಾವು ಆಶಾಭಾವನೆಯನ್ನು ಹೊಂದಿದ್ದೀವಿ ಅವರಿಗೆ.
ಗಲಾಟೆಯಲ್ಲಿ ನಾವು ಯಾರಿಗೂ ಲಾಠಿಯಿಂದ ಹೊಡೆಯಿರಿ ಅಂತ ನಿರ್ದೇಶನ ಕೊಟ್ಟಿಲ್ಲ. ರೈತರನ್ನ ಕಂಟ್ರೋಲ್ ಮಾಡಲು ಪ್ರಯತ್ನ ಮಾಡಿದ್ದೇವೆ. ಕಿಡಿಗೇಡಿಗಳು ಮಾಡಿರಬಹುದು ಅಂತ ನೋಡ್ತಿದ್ದೇವೆ. ಎಲ್ಲವನ್ನ ಪರಿಶೀಲನೆ ಮಾಡ್ತಿದ್ದೇವೆ. ನಾನು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುವೆ ಎಂದರು. ಈಗಾಗಲೇ ನಾಲ್ಕರಿಂದ ಐದು ಸರ್ಕಾರಿ ವಾಹನಗಳು ಹಾಗೂ ಇನ್ನಿತರೆ ವಾಹನಗಳು ಸೇರಿ ಹತ್ತಕ್ಕೂ ಹೆಚ್ಚು ಹಾನಿಯಾಗಿವೆ. ಇದುವರೆಗೂ ಯಾರನ್ನೂ ವಶಕ್ಕೆ ಪಡೆದಿಲ್ಲ. ಕೆಲವು ವಿಡಿಯೋಗಳನ್ನ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದರು. Vinod Kolkar, K N N news, Belagavi.